ಹಲೋ ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಮಂತ್ರಾಲಯದಲ್ಲಿ ಶುಕ್ರವಾರ ದಿನ ನೋಡಿ, ಇಲ್ಲಿ ನದಿ ಹತ್ರ ಬಂದ್ವಿ. ನಾವೆಲ್ಲೂ ರೂಮ್ ಏನು ಮಾಡಕ್ ಹೋಗಿರ್ಲಿಲ್ಲ. ನೈಟ್ ಎಲ್ಲ ಚೌಟ್ರಿಯಲ್ಲಿ ಮಲ್ಕೊಂಡಿದ್ವಿ. ಮತ್ತೆ 4 ಗಂಟೆಗೆ ಎದ್ದು ಬಂದು ದೇವಸ್ಥಾನದ ಹತ್ರ ಬಂದ್ವಿ. ಆದರೆ ಅಲ್ಲಿ 5 ಗಂಟೆಗೆಲ್ಲ ಎಬ್ಬಿಸ್ತಾರೆ, ಮಲ್ಗಂಗಿಲ್ಲ. ಅದಕ್ಕೆ ನಾವು ಇಲ್ಲಿ ನದಿ ಹತ್ರ ಬಂದು ಒಂದು ಕ್ಯಾನಲ್ಲಿ ನೀರು ತಗೊಂಡೋಗಿ ಮುಖ ತೊಳ್ಕೊಂಡು ಅಲ್ಲೇ ರೆಡಿ ಆಗ್ತಾ ಇದ್ದೀವಿ. ನಾವು 5 ಗಂಟೆ ಅಲ್ಲ ನದಿ ಹತ್ರ ಹೋದಾಗ ಬಾತ್ರೂಮಲ್ಲೆಲ್ಲ ಸ್ನಾನ ಮಾಡಕ್ಕೆ ಹೋದರೆ ಒಂದು ಬಕೆಟ್ಗೆ 50 ರೂಪಾಯಿ ಕೇಳಿದ್ರು. ನಾವು ಅದಕ್ಕೆ ಒಂದು ಕ್ಯಾನ್ ನೀರು ತಗೊಂಡೋಗಿ ಮುಖ ತೊಳ್ಕೊಂಡ್ವಿ. ರಾತ್ರಿ ಮಾಡಿದ್ವಲ್ಲ ಸ್ನಾನ ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರದ್ದು ಒಂಥರ ಜೀವನ. ಇಲ್ಲಿಂದ ಅಲ್ಲಿಗೆ ಕಷ್ಟ ಪಡ್ಕೊಂಡು ರಾಯರನ್ನ ದರ್ಶನ ಮಾಡಕ್ಕೆ ಹೋಗಿದ್ವಿ. ಆಗೋದೆಲ್ಲ ಒಳ್ಳೇದಕ್ಕೆ. ನಮಗಂತೂ ತುಂಬ ಖುಷಿ ಆಯಿತು. ಚೆನ್ನಾಗಿ ರಾತ್ರಿನೂ ಕೂಡ ಚೆನ್ನಾಗಿ ದರ್ಶನ ಆಯಿತು, ಬೆಳಗ್ಗೆನೂ ಕೂಡ ಚೆನ್ನಾಗಿ ದರ್ಶನ ಆಯಿತು. ಕನ್ನಡಿ ಬೇರೆ ಇರಲಿಲ್ಲ, ಅದಕ್ಕೆ ಮೊಬೈಲಲ್ಲೇ ನೋಡ್ಕೊಂಡು ತಲೆಲ್ಲ ಬಾಚ್ಕೊಂಡು ರೆಡಿ ಆಗ್ತಾ ಇದ್ದೀವಿ. ನಾನು ನನ್ನ ಮಗಳು ಇಬ್ಬರೇ ಹೋಗಿದ್ದು. ಪಾಪ ಅವಳು ಇನ್ನೊಂದು ಕಡೆ ಕಷ್ಟ ಪಡ್ಕೊಂಡು ನೋಡ್ಕೊತಾ ಇದ್ಲು, ಅದಕ್ಕೆ ಮೊಬೈಲ್ ಅವಳ ಕಡೆ ತಿರುಗಿಸ್ತೀನಿ, ನೋಡ್ಕೊಳಮ್ಮ ನೀನು ರೆಡಿ ಆಗು ಅಂತ ಹೇಳ್ಬಿಟ್ಟು. ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಎಷ್ಟು ಕೋಟಿ ಕೊಟ್ಟು ಆ ದರ್ಶನ ಮಾಡೋದು ನಮಗೆ ಭಾಗ್ಯ ಸಿಗಲ್ಲ ಒಬ್ಬೊಬ್ರಿಗೆ. ತುಂಬ ಜನ ತುಂಬ ದಿನಗಳಿಂದ ಹೋಗ್ಬೇಕು ಅಂದ್ಕೊಂತಾರೆ, ಹೋಗೋಕೆ ಆಗಲ್ಲ. ಅದೇನ ನಮಗೆ ಭಾಗ್ಯ ಬೇಗ ಸಿಕ್ಕಿದೆ, ಬೇಗ ರಾಯರು ನಮ್ಗೆ ಅನುಗ್ರಹ ಮಾಡಿದ್ದಾರೆ, ಅದಕ್ಕೆ ಬೇಗ ಬಂದ್ವಿ. ಇದು ಎರಡನೇ ಸಲ ನಾವು ಅಲ್ಲೇ ಮಂತ್ರಾಲಯಕ್ಕೆ ಬಂದಿರೋದು. ಫಸ್ಟ್ನೇ ಸಲ ಬಂದಾಗ ನದಿ ಒಳಗೆ ನೀರಿದ್ವು, ಸ್ನಾನ ಎಲ್ಲ ಮಾಡ್ಕೊಂಡು ಆರಾಮಾಗಿ ಹೋದ್ವಿ. ಈಗಲೂ ಸ್ನಾನ ಮಾಡಿಲ್ಲ ಅಷ್ಟೇನ, ಮುಖ ತೊಳ್ಕೊಂಡು ರಾಯರೇ ಕಾಪಾಡ್ಬೇಕು ನಮ್ಮನ್ನ. ಯಾಕೆ ಅಂದರೆ ಇಬ್ಬರೇ ಹೋಗಿರೋದ್ರಿಂದ ಬ್ಯಾಗ್ಗಳೆಲ್ಲ ಇಕ್ಕಿ ಬಾತ್ರೂಮ್ ಹತ್ರ ಎಲ್ಲ ತಗೊಳಕ್ಕಾಗಲ್ಲ. ಅದಕ್ಕೆ ಒಂದು ಕ್ಯಾನಲ್ಲಿ ನೀರು ತಗೊಂಬಂದು ತೊಳ್ಕೊಂಡ್ವಿ ಮುಖ ಎಲ್ಲನ.
ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಹಾಗೆ ನೀವು ಕೂಡ ಮಂತ್ರಾಲಯಕ್ಕೆ ಬರಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ದಯವಿಟ್ಟು ಬೇಗ ಬನ್ನಿ. ಹಾಗೆ ರಾಯರ ಹತ್ರ ಬೇಡ್ಕೊಳ್ಳಿ, ದೇವ್ರಿಗೆ ಬೇಗ ನಿಮ್ಮ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತನ. ತುಂಬ ಗಲಾಟೆ ಇದೆ. ನಾವಿಲ್ಲಿ ದೇವಸ್ಥಾನ ಹತ್ರನೇ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ, ಆದ್ದರಿಂದ ಸೌಂಡ್ ಜಾಸ್ತಿ ಇದೆ. 5 ಆಲೆ ಬೆಳಕಾಗ್ತಾ ಐತೆ. ನಾವು 5 ಗಂಟೆಗೆ ಬಂದವರು ಇಲ್ಲೇ ಕೂತ್ಕೊಂಡಿದ್ದೀವಿ 5 ಗಂಟೆಯಿಂದನ. ಆಲೆ 6 ಗಂಟೆ ಆಯಿತು. ಹಾಗೆ ನನ್ನ ಮಗಳಿಗೂ ಕೂಡ ತಲೆ ಬಾಚಿ ರೆಡಿ ಮಾಡ್ತಾ ಇದ್ದೀನಿ. ಹೂವು ಸ್ವಲ್ಪವೇ ಇರೋ ಹೂವು ಅವಳಿಗೆ ಮುಡಿಸ್ತೀನಿ. ನಾನು ಅಲ್ಲಿ ಹೋಗಿ ತಗೋಬೇಕು. ದುಂಡು ಮಲ್ಲಿಗೆ ಹೂವು ನಮ್ಮ ಮುದ್ರಗಳು ತಗೊಂಬಂದಿದ್ದೆ. ನೋಡಿ, ರಾತ್ರೆಲ್ಲ ನೆನ್ನೆಲ್ಲ ಮುಟ್ಕೊಂಡವಳೆ, ಆದರೂ ಇಷ್ಟು ಚೆನ್ನಾಗವೆ ನೆನ್ನೆ ಹೂವು. ಹಾಗೆ ಗುಲಾಬಿ ಹೂವು ಏನಾಗ್ಯಾವ ಗೊತ್ತಿಲ್ಲ ಅಲ್ವಾ ಕಾವ್ಯ? ಇದೊಂದು ಚೆನ್ನಾಗಿಲ್ಲ, ಚೆನ್ನಾಗೈತೆ ಎಲ್ಲ ಮೇಲೆಲ್ಲ ಇದಾಗೈತೆ. ಇವು ಸೂಪರ್ ಆಗೋ ಕಾವಿ. ಎತ್ತಿ ಕಂಡ್ಲ ಹಂಗೇನಾ? ನಾನು ಇದನ್ನು ಮುಟ್ಕೊಂತೀನಿ. ನಿಂಗೆ ಯಾವ್ದು ಬೇಕು? ರೆಡ್ ಬೇಕಾ ಅದು ಬೇಕಾ?
ನಿಂಗೆ?
ನೀನು ಹೇಳು ಫಸ್ಟು. ರೆಡ್ ಮುಡಿಸ್ಲಾ? ಎತ್ತು.
ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. ಗುರುರಾಜರಿಗೆ ಸೇವೆಗಳನ್ನು ಮಾಡಿಸುವಂತಹ ಸೇವಾಕರ್ತರು ಗಮನಿಸಬೇಕು. ದ್ವಾದಶಿ ಹೊರತುಪಡಿಸಿ ಉಳಿದ ದಿನಗಳಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ದರ್ಶನವು ಪ್ರಾರಂಭವಾಗುತ್ತದೆ. ಭಕ್ತರು ಕೂಡ 5వ ನಂಬರ್ ಕ್ಯೂನಲ್ಲೇ ದರ್ಶనానికి రావలెను. క్యూలో వచ్చేందుకు షర్టు ಬಿಡಿಗಳನ್ನು ಹಾಕಿಕೊಂಡು ದಯವಿಟ್ಟು ಬರಬಾರದು. ಪಂಚೆಯನ್ನು ಉಟ್ಟುಕೊಂಡು ಶ್ರೀಮಠದ ಸಂಪ್ರದಾಯದಂತೆ ಬರಬೇಕಾಗಿ.
ಹಾಗೆ ನಾವೆಲ್ಲ ರೆಡಿ ಆದ್ವಿ. ಒಬ್ರು ಅಜ್ಜಿ ನಾಮ ಇಕ್ಕಕ್ಕೆ ಅಂತ ಬಂದರು. ನಾಮ ಇಕ್ಕಿಸ್ಕೊಳ್ಳೋಣ ಅಂತ ಕೇಳಿದ್ವಿ. 5 ರೂಪಾಯಿ ಅಂತೆ ಒಬ್ರಿಗೆ. ನಾನು ಮೊದ್ಲು ಇಕ್ಕಿಸ್ಕೊಂಡೆ. ಪಾಪ ಅಜ್ಜಿ ನನ್ಗೆ ಹೆಂಗ್ ಬೇಕು ಹಂಗೆ ಇಕ್ತತ್ತ. ಸ್ಟಿಕ್ಕರ್ ಇಕ್ಕೊಂಡಿದ್ನಲ್ಲ, ಎಲ್ಲಿಗೆ ಇಕ್ಬೇಕು ಅಂತ ಗೊತ್ತಿಲ್ಲದೆ ಅಂತ ಇಕ್ತು ನೋಡಿ. ನನ್ನ ಮಗಳಿಗೆ ಚೆನ್ನಾಗಿಕ್ಕೈತಿ. ಹೇಳ್ದೆ ನಾನು ನನ್ನ ಮಗಳಿಗೆ ಮೇಲಕ್ಕೆ ಇಕ್ರಿ ಅಂತನ.
ಮೇಲಕ್ಕೆ ಇಕ್ರಿ ಅವಳಿಗೆ.
ನೋಡಿ, ಜೀವನ ಮಾಡಲೇಬೇಕು. ದಿನಕ್ಕೆ ಒಬ್ಬೊಬ್ರಿಗೆ 5-5 ರೂಪಾಯಿ ಅಂದರೆ ಅವ್ರ ಜೀವನ ಹೆಂಗ ಜೀವನ ಮಾಡ್ತಾ ಇರ್ತಾರೆ. ವಯಸ್ಸಾದಂಥ ಕಾಲದಲ್ಲೂ ಸ್ವಾಭಿಮಾನದಿಂದ ದುಡಿತಾರಲ್ಲ, ಅದೇ ಬೇಕಾಗಿರೋದು.
ನೀನ್ ಚೆನ್ನಾಗಿರಳ ಹಂಗೆ ನನಗೆ ಸ್ಟಿಕ್ಕರ್ ಮೇಲೆ ಇಕ್ಕೈತೆ, ಆದ್ರೂ ಪರವಾಗಿಲ್ಲ ಬಿಡು, ಚೆನ್ನಾಗೈತೆ.
ಹಾಗೆ ರೆಡಿ ಆಗ್ಬಿಟ್ಟು ಲಗೇಜ್ ಎಲ್ಲನ ಎಲ್ಲಾದ್ರೂ ಇಕ್ಕನಂತ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಪೂಜೆ ಸಾಮಾನು ತಗೊಂಡ್ರೆ ಲಗೇಜ್ ಕೂಡ ಫ್ರೀಯಾಗಿ ಇಕ್ಕಿಸ್ಕೊಂತಾರೆ. ಅದಕ್ಕೆ ಪೂಜೆ ಸಾಮಾನು ತಗೊಂಡ್ವಿ. ಬ್ಯಾಗ್ಗಳೆಲ್ಲ ಇಕ್ಕಿ ನೋಡಿ, ಎರಡು ತೆಂಗಿನಕಾಯಿಗೆ 100 ರೂಪಾಯಿ.
ಅಲ್ಲೇ ಅಂಗಡಿ ಇದು ದುಂಡ್ಮಲ್ಗೆ.
ಮಲ್ಲಿಗೆ 50 ಅದು.
ಅದು ನೀವು ಕೊಡ್ತಿರೋದು
ಅದು 50 ಮೊಗ್ಗು. ಯಾವ ಕೊಳೆ?
ಕನಕಾಂಬ್ರ ಕೊಡಿ, ಎರಡು ಮೊಳ ಕೊಡಿ.
ಎಷ್ಟು ಮೊಳ ಕೊಳೆಮ್ಮ? ಒಯ್ಪ.
ಎಳಿಬೇಡಿ ಅಕ್ಕ, ಹಂಗೆ ಕೊಡಿ
ಯಾವ ತಗೊಳ್ಳಿ ಹೇಳಪ್ಪ, ಯಾವ ಐತೆ ನೋಡು, ಅಯ್ಯೋ.
ಅಕ್ಕ, ಒಂದ್ ಸ್ವಲ್ಪ ಬಿಡ್ರಿ.
ಆತ ಎರಡು ಕಟ್ ಮಾಡ.
ಬೇಡ, ಒಂದೇ ಕೊಡ್ರಿ. ನಿಂಗೆ ಬೇಕೇನಮ್ಮ? ಇಸ್ಕೊ.
ದೇವ್ರಿಗೆ ಎಷ್ಟು ಹಾಕ್ಲಕ್ಕ?
ನಿಂಗೆ ಬೇಡ.
ಪೂಜೆಗೆ ಹೋಗ್ಬಿಡುವ.
ಹಾಗೆ ರಾಯರ ದರ್ಶನ ಮಾಡಕ್ಕೆ ಅಂತ ಹೋದ್ವಿ. ದರ್ಶನ ಕೂಡ ಚೆನ್ನಾಗಾಯ್ತು. ತೀರ್ಥ ಇಸ್ಕೊಂಡು ಮಂತ್ರಾಕ್ಷತೆ ತಗೊಂಡು ಬಂದ್ವಿ. ರಾತ್ರಿನೂ ಕೂಡ ದರ್ಶನ ಚೆನ್ನಾಗಾಯ್ತು. ಮಂತ್ರಾಕ್ಷತೆ ಅಂತೂ ಎಲ್ಲ ಚೆಲ್ಬಿಟ್ಟವ್ರೆ, ಕಾಲ್ ಕಾಲ್ಗೆ ತಗುಲುತ್ತವೆ. ದಯವಿಟ್ಟು ಯಾರು ಚೆಲ್ಲಕ್ ಹೋಗ್ಬೇಡ್ರಿ. ಹಾಗೆ ದರ್ಶನ ಮಾಡ್ಕೊಂಬಂದು ತಿಂಡಿ ತಿನ್ನೋಣ ಅಂತ ಬಂದ್ವಿ. ಒಂದು ಪ್ಲೇಟ್ ಪಲಾವು ಮತ್ತೆ ಮಸಾಲೆ ದೋಸೆ ತಗೊಂಡ್ವಿ. ತಿಂಡಿ ಏನೋ ಚೆನ್ನಾಗಿತ್ತು. ಇಲ್ಲೇ ದೇವಸ್ಥಾನದ ಎಡಗಡೆ ನದಿಗೆ ಹೋಗ್ತೀವಲ್ಲ, ಅಲ್ಲಿ ರಾಘವೇಂದ್ರ ಸ್ವಾಮಿ ಅಂತ ಹೇಳ್ಬಿಟ್ಟು ಒಂದು ಹೋಟ್ಲ್ ಐತೆ.
ಹ್ಮ್.
ಹಾಗೆ ಒಂದ್ ಲಾಡ್ ತಗೊಂಡಿದ್ಲು ನನ್ನ ಮಗಳು, ಹಸಿಗೆ ಒಂದ್ ಸ್ವಲ್ಪ ತಿನ್ನಿಸ್ತಾಳೆ, ತಿನ್ನಿಸ್ತೀನಿ ಅಂತನ. ಅಲ್ಲಿ ಅಷ್ಟೊಂದು ಹಸುಗಳು ಇರ್ತವೆ, ಯಾರಿಗೂ ತೊಂದರೆ ಕೊಡೋಕ್ ಹೋಗಲ್ಲ. ಯಾಕಂದ್ರೆ ಅವೆಲ್ಲ ರಾಯರ ಅನುಗ್ರಹ ಪಡ್ಕೊಂಡ್ಬಿಟ್ಟವ ಅವೆಲ್ಲನ. ಹಾಗೆ ಹೊರಗಡೆ ಬಂದು ಇಲ್ಲಿ ಪಂಚಮುಖಿ ದೇವಸ್ಥಾನಕ್ಕೆ ಹೋಗೋಣ ಅಂತ ನಿಂತಿದ್ವಿ. ಹಾಗೇನ.